ರಾಜ್ಯದ ಸರ್ಕಾರಿ ಮತ್ತು ಖಾಸಗಿ ಆರೋಗ್ಯ ಕ್ಷೇತ್ರದಲ್ಲಿ ಎಲೆಮರೆಕಾಯಿಯಾಗಿ ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿಗಳನ್ನು ಗುರುತಿಸಿ ರಾಜ್ಯ ಮಟ್ಟದ ಆರೋಗ್ಯ ಜ್ಯೋತಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲು ರಾಘವ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ನಿರ್ಧರಿಸಿದೆ ಎಂದು ಟ್ರಸ್ಟ್ನ ಚೇರ್ಮನ್ ಹಾಗೂ ಮುಖ್ಯಸ್ಥರಾಗಿರುವ ರಾಘವೇಂದ್ರ ಸುಂಟ್ರಹಳ್ಳಿ ಹೇಳಿದರು. Kalburgi ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ ಇಪ್ಪತ್ತ್ ಮೂರರಂದು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿರುವ ಬೃಹತ್ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಆರೋಗ್ಯ ಸಚಿವರು ಸೇರಿದಂತೆ ವಿವಿಧ ಇಲಾಖೆಯ ಸಚಿವರುಗಳಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಸಾರ್ವಜನಿಕರ ಹಿತಾಸಕ್ತಿಯಿಂದ ಸೇವೆ ಸಲ್ಲಿಸುತ್ತಿರುವ ವೈದ್ಯರಿಂದ ಆ ಕ್ಷೇತ್ರದ ಸಿಬ್ಬಂದಿಗಳು ಈ ಪ್ರಶಸ್ತಿಗೆ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಒಟ್ಟು ಆರೋಗ್ಯ ಕ್ಷೇತ್ರದಲ್ಲಿ ನಲವತ್ತು ವಿಭಾಗಗಳಿಂದ ಒಟ್ಟು ನೂರು ಜನ ಸಿಬ್ಬಂದಿಗಳಿಗೆ ಆಯ್ಕೆ ಮಾಡಿ ಪ್ರಶಸ್ತಿ ನೀಡಲಾಗುವುದು ಎಂದರು.
ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ಒಂದು ಆಸ್ಪತ್ರೆ ಅಥವಾ ಒಂದು ವೈದ್ಯಕೀಯ ಸೇವೆ ಅಂದರೆ ಯಾರೇ ಒಬ್ಬರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸೇವೆಯನ್ನು ತಗೊಳ್ಬೇಕಾದ್ರೆ ನೀವು ಆಸ್ಪತ್ರೆಗೆ ಹೋಗಿರ್ತೀರ, ಹೋದಾಗ ನೀವು ಬರೀ ಡಾಕ್ಟ್ರನ್ನ ನೋಡ್ತೀರಿ, ಡಾಕ್ಟ್ರಿಗೆ ಮಾತ್ರ ನೀವು ಕಾನ್ಸಂಟ್ರೇಟ್ ಮಾಡ್ತೀರಿ. ಆದರೆ ನಿಮ್ಮನ್ನು ಒಳಗಡೆ ಹೋದಾಗ ವಿಚಾರಿಸಿದವರು ಅಥವಾ ಎಮರ್ಜೆನ್ಸಿ ಇದ್ದಾಗ ವೀಲ್ ಚೇರಲ್ಲಿ ತಳ್ಕೊಂಡು ಹೋಗುವಂಥವರು, ಅಥವಾ ಎಮರ್ಜೆನ್ಸಿ ಆದಾಗ ಆಂಬುಲೆನ್ಸನ್ನು ಓಡಿಸ್ಕೊಂಡು ಹೋಗುವಂಥ ಡ್ರೈವರ್ಗಳು, ಅಥವಾ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಮಾಡುವಂಥ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಕಾಣಿಸಲ್ಲ ನಿಮಗೆ, ಅಥವಾ ನಿಮಗೆ ಕಸ ಗುಡಿಸಿ ಕ್ಲೀನ್ ಮಾಡುವಂಥ ಅಥವಾ ಹೌಸ್ ಕೀಪಿಂಗ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥ ಆಯಗಳು, ದಾದಿಯರು ನಮ್ಗೆ ಕಾಣಿಸೋದಿಲ್ಲ. ಅದೇ ರೀತಿ ನಿಮ್ಗೆ ಒಳಗಡೆ ಹೋದಾಗ ನಿಮ್ಗೆ welcome ಮಾಡಲಿಕ್ಕೆ ಸ್ವಾಗತಕೋರರು ಅಥವಾ ರಿಸೆಪ್ಷನ್ ಅಂತ ಏನು ಹೇಳ್ತೀವಿ ಅವ್ರನ್ನು ನಾವು ನೋಡ್ತೀವಿ. ಅದೇ ರೀತಿ ನರ್ಸಸ್ ಇರ್ಬೋದು, ಒಂದು ಎಕ್ಸ್ರೇಯ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ರೇ ತೆಗೆಯುವಂಥ ಎಕ್ಸ್ರೇ ಡಿಪಾರ್ಟ್ಮೆಂಟವ್ರು ಇರ್ಬೋದು, ರೇಡಿಯೋಗ್ರಾಫರ್ ಇರ್ಬೋದು, ಅಥವಾ ಔಷಧಿಯಾಲಯಲ್ಲಿ ಔಷಧಿ ಕೊಡುವಂಥ ಔಷಧಿಯ ಕೊಡುವಂಥ ಸಿಬ್ಬಂದಿಗಳಿರ್ಬೋದು. ಆಪರೇಷನ್ ಥಿಯೇಟ್ರಿಗೆ ಹೋದಾಗ ನಮ್ಮನ್ನು ಪ್ರಿಪೇರ್ ಮಾಡೋದಕ್ಕಿರುವಂಥ ಎಲ್ಲ ಸಿಬ್ಬಂದಿ ವರ್ಗ ಇರ್ಬೋದು, ಸರ್ಜರಿಗೆ ಅಸಿಸ್ಟ್ ಮಾಡುವಂಥ ಆಪರೇಷನ್ ಥಿಯೇಟ್ರ್ ಟೆಕ್ನಿಷಿಯನ್ ಇರ್ಬೋದು, I C ಯುಗೆ ಹೋದಾಗ ವೆಂಟಿಲೇಟರ್ನ ಹ್ಯಾಂಡಲ್ ಮಾಡ್ತಕ್ಕಂಥ ವೈದ್ಯರ ಜೊತೆಗೆ ಅನಸ್ಥೀಷಿಯಾ ಟೆಕ್ನಿಷಿಯನ್ಗಳಿರ್ಬೋದು, ಅಲ್ಲಿರ್ತಕ್ಕಂಥ I C U ನರ್ಸ್ಗಳಿರ್ಬೋದು. ಅದೇ ರೀತಿ ನಿಮ್ಗೆ ಗೊತ್ತಿರೋದು ನಲವತ್ತರಿಂದ ಐವತ್ತು ಹೆಚ್ಚು ಐವತ್ತಕ್ಕೂ ಹೆಚ್ಚು ಡಿಪಾರ್ಟ್ಮೆಂಟ್ಗಳು ಒಂದು ದೊಡ್ಡ ಆಸ್ಪತ್ರೆ ಸಂಸ್ಥೆಗಳಲ್ಲಿ ಕಾಣ್ಬೋದು. ಹತ್ತಾರು ವರ್ಷ, ನೂರಾರು ವರ್ಷಗಳಿಂದ ಹಳ್ಳಿ ಹಳ್ಳಿಯಲ್ಲಿ ಪಿ ಎಚ್ ಸಿ ಏನಂದ್ರೆ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದಲ್ಲಿ ಕೆಲಸ ಮಾಡೋರು ಇರ್ತಾರೆ, ಅಥವಾ ಒಂದು ಪ್ರೈವೇಟ್ ಕ್ಲಿನಿಕಲ್ ಕೆಲಸ ಮಾಡುವಂಥವ್ರು ಇರ್ತಾರೆ. ನೂರಾರು ವರ್ಷಗಳಿಂದ ಅವರು ಜನರ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅದೇ ರೀತಿ ನಾವು ಒಂದು ಐವತ್ತೊಂಬತ್ತು ವರ್ಷನೋ ಐವತ್ತೆಂಟು ವರ್ಷನೋ ಒಂದು ಸೇವೆಯಲ್ಲಿ ನಾವು ಆಗುವವರೆಗೂ ನಾವು ಸೇವೆ ಮಾಡ್ತಿರ್ತೀವಿ, ಪ್ರೈವೇಟ್ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಅಂಥ ಒಂದು ಕಾರ್ಯದಲ್ಲಿ ತೊಡಗಿದಂತಹ ಎಲೆಮರೆ ಕಾಯಿ ಅಂತಿರುವಂಥ ಸಿಬ್ಬಂದಿಗಳನ್ನು ಗುರುತಿಸಬೇಕು ಅಂತ ನನಗೆ ಮನಸ್ಸಲ್ಲಿ ಬಂತು ಸರ್. ನಮ್ಮದು ರಾಘವಿ ಚಾರಿಟೇಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ ಬೆಂಗಳೂರಲ್ಲಿದ್ದು ಸತತ ಆರು ವರ್ಷದಿಂದ ಕೋವಿಡ್ನಲ್ಲಿ ಮಹಾಮಾರಿ ಕಾಯಿಲೆಯಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತು ಸಾರ್ವಜನಿಕರ ಸೇವೆಯಲ್ಲಿ ಕೈ ಜೋಡಿಸಿದ್ವಿ. ನಮ್ಮ ಗುಲ್ಬರ್ಗ ಯಾದಗಿರಿ ಭಾಗದಿಂದ ಬಂದಂಥ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥ ಸುಮಾರಷ್ಟು ಕುಟುಂಬಗಳು ಅಲ್ಲಿ ಸಿಕ್ಕಾಕೊಂಡಿದ್ವು. ಅವರಿಗೆ ಹಗಲಿರುಳು ನಾವು ಜೊತೆಯಾಗಿ ಅವರಿಗೆ ಬೇಕಾದಂಥ ದಿನಸುಗಳನ್ನು ಕೊಡುವಂಥ ಕಾರ್ಯ ಇರ್ಬೋದು. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳಿಗೆ ಅವ್ರಿಗೆ ಬೇಕಾಗಿರುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರೋದಾಗಿರ್ಬೋದು. ಹಲವಾರು ಆಸ್ಪತ್ರೆಗೆ ಆಶೀರ್ವಾದ್ ಪೈಪ್ಸ್ ಅಂತ ಕೇಳಿದರೆ ಅವರ ಕೊಡುಗೆಯಿಂದ ಸ್ಯಾನಿಟೈಸರ್ನ ಸುಮಾರು ಮೂರು ಸಾವಿರ ಲೀಟ್ರಿಗೆ ಹೆಚ್ಚು ತಗೊಬಂದು ಅವರಿಗೆ ಸಹಕಾರ ಮಾಡಿರೋದಿರ್ಬೋದು. ಮತ್ತು ಹಲವಾರು ರಕ್ ನಮ್ಮ ಸಂಸ್ಥೆ ವತಿಯಿಂದ ಆರೋಗ್ಯ ಶಿಬಿರಗಳನ್ನು ಮಾಡಿದ್ದೀವಿ ಮತ್ತು ಹೆಣ್ಮಕ್ಳಿಗೆ ಕೆಲವೊಂದು ಟ್ರೈನಿಂಗ್ ಶಿಬಿರಗಳನ್ನ ಆಯೋಜನೆ ಮಾಡಿದ್ದೀವಿ. ಈ ರೀತಿಯಾದಂಥ ಹತ್ತು ಹಲವಾರು ಕೆಲಸಗಳ ಮುಖಾಂತರವಾಗಿ ಜನಮನ್ನಣೆಯನ್ನು ನಾವು ತಗೊಂಡಿದ್ದೀವಿ. ಕಳೆದ ವರ್ಷ ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬ ಶೀರ್ಷಿಕೆ ಅಡಿಯಲ್ಲಿ ಗಾಂಧಿ ಭವನದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಮಾನ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದರು, ಹಲವಾರು ಆಸ್ಪತ್ರೆಯ ಮುಖ್ಯಸ್ಥರು ಬಂದಿದ್ದರು, ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಸುಮಾರು ನೂರಕ್ಕೂ ಹೆಚ್ಚು ಅವಾರ್ಡ್ಗಳು ಬಂದಿದ್ದವು. ಈ ಅವಾರ್ಡಿನ ವಿಶೇಷತೆಯನ್ನು ಈಗ ತಿಳಿಸ್ಕೊಡುವಂಥ ಸಂದರ್ಭ ಸ್ನೇಹಿತರೆ, ಏನಂತ ಹೇಳಿದ್ರೆ, ಈ ರೀತಿ ನಿಮಗೆ ಫಸ್ಟು ನಾನು ಡಿಪಾರ್ಟ್ಮೆಂಟ್ ಯಾಕೆ ಎಕ್ಸ್ಪ್ಲೇನ್ ಮಾಡಿದೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.